ಜೈ ಹಿಂದ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ S G K Defence Academy chairman Commander Kotresh. ಇವತ್ತಿನ ವಿಡಿಯೋದಲ್ಲಿ ಅಗ್ನಿವೀರ್ ಮತ್ತು S S C G D ಯಾವ ರೀತಿ ಚೆಸ್ಟ್ ಇಂಪ್ರೂವ್ ಮಾಡ್ಕೋಬೇಕು, ಚೆಸ್ಟ್ ಯಾವ ರೀತಿ ಈಗ ರನ್ನಿಂಗ್ ಮುಗಿದು ನಿಮ್ಮ ರನ್ನಿಂಗ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಹೈಟ್ ಬಂದಿರುತ್ತೆ, ಚೆಸ್ಟಲ್ಲಿ ಹೊರಗಡೆ ಹೋದರೆ ನಿಮ್ಗೆ ಯಾವ ರೀತಿ ಭಾಳ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ನಿಮಗೆ ಇವಾಗ ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಮಂಗಳೂರು ಯಾರಾಗಲಿ, ಬೆಳಗಾವಿ ಯಾರಾಗಲಿ, S S C G D ಆಗಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಿಮಗೆ ಚೆಸ್ಟ್ ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೋದು, ಹದಿನೈದರಿಂದ ಇಪ್ಪತ್ತು ದಿವಸ ನೀವು ನಾ ಹೇಳೋ ಮೂರು ಎಕ್ಸಸೈಸ್ ಮಾಡಿದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಚೆಸ್ಟ್ ಇಂಪ್ರೂವ್ ಮಾಡ್ಕೋಬೋದು ಅಂತಂದು ಹೇಳ್ತಾ, ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ಹಂಡ್ರೆಡ್ ಪರ್ಸೆಂಟ್ ನೀವು ಚೆಸ್ಟ್ ಇಂಪ್ರೂವ್ ಮಾಡ್ಕೋಬೋದು. ಜೊತೆಗೆ ವಿಡಿಯೋ ಯಾರಾದರೂ ಕೊನೆಗೆ ಸಾರಿ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಫಸ್ಟ್ ಒನ್ನು ಹಾಂ diamond first one diamond push up diamond push up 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 normal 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 normal. ಇವಾಗ ನೋಡಿ ಫ್ರೆಂಡ್ಸ್, ಡೈಮಂಡ್ ಪುಷಪ್ ಹೊಡೆಯೋದ್ರಿಂದ ನಿಮಗೆ ಫಸ್ಟ್ ಫಸ್ಟ್ ಒನ್ನು ಟ್ರೈಸಪ್ಸ್ ಬರ್ತವೆ. ಟ್ರೈಸಪ್ಸ್ ಟ್ರೈಸಪ್ಸ್ ಬರೋದ್ರಿಂದ ಏನಾಗುತ್ತೆ, ಟ್ರೈಸಪ್ಸು ಬೈಸಪ್ಸು ಕುಂದ್ರೋದ್ರಿಂದ ಏನಾಗುತ್ತೆ, ನಿಮಗೆ ಪುಲ್ ಅಪ್ಸನ್ನು ಹತ್ತಕ್ಕೆ ಹತ್ತು ಹೊಡಿಬೋದು ಫ್ರೆಂಡ್ಸ್. ಜೊತೆಗೆ ಚೆಸ್ಟ್ ಇಂಪ್ರೂವ್ ಆಗುತ್ತೆ. ಹಾಂ, ಡೌನ್ ಅಪ್ ಅದೋ ಅಪ್ ತೀನ್ ಅಪ್ ಚಾರ್ ಅಪ್ ನಾರ್ಮಲ್ ನಾರ್ಮಲ್. ನೋಡಿ ಫ್ರೆಂಡ್ಸ್, ಡೈಮಂಡ್ ಪುಷಪ್ ಹೊಡೆಯೋದನ್ನು ಒಂದ್ಸರಿ ಹೊಡಿಯಪ್ಪ. ಹಾಂ, ಡೌನ್. ಹಾಂ, ಈ ಥರ ಈ ಥರ ನಿಮ್ಮ ಎಲ್ಬೋ ಹೊರಗಡೆ ಬರೋಕೆ ಫ್ರೆಂಡ್ಸ್. ಆ ಹೊರಗಡೆ ಬರೋದ್ರಿಂದ ನಿಮಗೆ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತೆ. ಅಪ್, ಹಾಂ, ಪುರ ಅಪ್. ನೋಡಿ ಫ್ರೆಂಡ್ಸ್, ಫಸ್ಟ್ ಒನ್ ಆಯಿತು. ಸೆಕೆಂಡ್ ಒನ್ನು ನಾರ್ಮಲ್ ಪುಷಪ್. ಹಾಂ, ನಾರ್ಮಲ್ ಪುಷಪ್ ಹಾಕು. ನೋಡಿ ಫ್ರೆಂಡ್ಸ್, ಇದು normal up up normal normal. ಹಾಂ, ನಾರ್ಮಲ್. ನೋಡಿ ಫ್ರೆಂಡ್ಸ್, ಈ ಪುಷಪ್ ಹೊಡೆಯೋದ್ರಿಂದ ನಿಮಗೆ ಏನಾಗುತ್ತೆ, ಆಲ್ಮೋಸ್ಟ್ ಚೆಸ್ಟು ಲೋವರ್ ಚೆಸ್ಟ್ ಆಗಲಿ ಅಪ್ಪರ್ ಚೆಸ್ಟ್ ಆಗಲಿ ಇಂಪ್ರೂವ್ ಆಗುತ್ತೆ. ಇದರಿಂದ ನಿಮಗೆ ಚೆಸ್ಟ್ ಅಳತಿ ಮಾಡೋಕ್ಕಾಗಲಿ ಕರೆಕ್ಟಾಗಿ ನಿಮಗೆ ಸೆವೆಂಟಿ ಸೆವೆನಿಂದ ಫೈವ್ ಸೆಂಟಿಮೀಟ್ರ್ ಹೆಚ್ಚಿನ ಆಗುತ್ತೆ ಫ್ರೆಂಡ್ಸ್. ಹಾಂ, down up down up normal. ನೋಡಿ ಫ್ರೆಂಡ್ಸ್, ಈ ಪುಷಪ್ ಹೊಡಿಬೇಕಾದ್ರೆ ಡೌನ್ ಡೌನ್ ಆಗಿರಪ್ಪ. ಹಾಂ, ಈ ಈ- ಈ ಪುಷಪ್ ಹೊಡಿಬೇಕಾದ್ರೂ ಎಲ್ಬೋ ಹೊರಗಡೆ ಇರುತ್ತೆ ಫ್ರೆಂಡ್ಸ್. ಹೊರಗಡೆ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಇದರಿಂದ ಚೆಸ್ಟು ಇಂಪ್ರೂವ್ ಆಗುತ್ತೆ, ಇದರಲ್ಲಿ ಇಲ್ಲಿ ಸ್ಟ್ರೆಂತು ಬರುತ್ತೆ friends. Up down up down up down. ಹಾಂ, ಪೂರ ಅಪ್ ಹಳವಜ ಫ್ರೆಂಡ್ಸ್. ಎರಡು ಪು- ಎರಡು ಪುಷಪ್ ಆಯ್ತು. ಇವಾಗ ಮೂರನೇದು ಏನಂದ್ರೆ wide push up friend. Wide push up ಹೊಡೆಯೋದ್ರಿಂದ ನಿಮ್ಗೆ ಏನಾಗುತ್ತೆ, ಚೆಸ್ಟ್ ಇನ್ನೂ ನಿಮಗೆ ಲೆಂತಿ ಆಗ್ತವೆ ಫ್ರೆಂಡ್ಸ್. ಹಾಂ, ಬೆಂಡ್ ಪೊಸಿಷನ್, ಪೂರ ವೈಡ್, ಅವ್ರ ವೈಡ್, ಅವ್ರ ವೈಡ್, ಅವ್ರ ವೈಡ್. ಹಾಂ, ಡೌನ್ ಅಪ್ ಡೌನ್ ಡೌನ್ ಆಗಿರೋ. ನೋಡಿ ಫ್ರೆಂಡ್ಸ್, ಈ ಪುಷಪ್ ಹೊಡೆಯೋದ್ರಿಂದ ಆಲ್ಮೋಸ್ಟ್ ಕೈ ಇಷ್ಟು ಲೆಂತ್ ಆಗಿರೋದ್ರಿಂದ ನಿಮಗೆ ಚೆಸ್ಟು ಲೆಂತಿಗೆ ಆಗ್ತವೆ. ನಿಮ್ಗೆ ಆರಾಮ್ಸೆ ಅಲ್ಲಿ ಅಳತೆ ಮಾಡೋಕ್ಕೆ ನಿಮಗೆ ಸೆವೆಂಟಿ ಸೆವೆನಿಂದ ಫೈವ್ ಸೆಂಟಿಮೀಟ್ರು ಎಕ್ಸ್ಪೆಂಡು ಆಗ್ಬೋದು friends. Up down up down up up. Friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.